ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಮಳೆ ಹತ್ಕೊಂಡ್ಬಿಟ್ಟಿದೆ, ಮಳೆ ಬಿಡ್ತಾನೇ ಇಲ್ಲ. ಹಾಗೆ ಇಲ್ಲೊಂದು ನಿಂಬೆಹಣ್ಣು ನೋಡಿ ಬಿರುಕು ಬಿಟ್ಟಿದೆ. ಇನ್ನೂ ಉಳಿದಿದ್ದು ಯಾವುದು ಹಣ್ಣಾಗಿಲ್ಲ, ಎಲ್ಲ ಕಾಯಿನೇ ಇದೆ. ಇಲ್ಲೂ ಯಾವುದು ಕಾಣ್ತಿಲ್ಲ. ಮಳೆ ಜಿಟಿ ಜಿಟಿ ಮಳೆ ಶುರುವಾಗಿದೆ ನಮ್ಮೂರಲ್ಲಿ. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ. ವಾತಾವರಣ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಇವತ್ತು ನೋಡಿ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ನೋಡಿ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಈ ಪೇರು ಗಿಡ ಒಂದು ರಿಪೋರ್ಟ್ ಮಾಡಿಲ್ಲ ನಾನು, ಮಾಡಬೇಕು. ಇವತ್ತು ಮಾಡ್ತೀನಿ ಅಂದ್ಕೊಂಡಿದ್ದೀನಿ, ಇವತ್ತು ಮಾಡೋಣ ಅಂತ. ಈ ಪೇರು ಗಿಡ ಒಂದು, ಈ ಮಲ್ಬೆರಿ ಗಿಡ, ಹಾಗೆ ಇದು ದಾಸವಾಳ ಗಿಡ, ಇದನ್ನು ಕೂಡ ಅಷ್ಟೇ ಈ ಟೈಮಲ್ಲೇ ಮಾಡ್ಕೋಬೇಕು. ಯಾಕಂದರೆ ಇದರಲ್ಲಿ ನೋಡಿ ಬಾಸ್ಕೆಟ್ ಇದೆ. ಈ ಬಾಸ್ಕೆಟ್ ಇದ್ದರೆ ಗಿಡ ಬೆಳವಣಿಗೆ ಆಗಲ್ಲ ಸರಿಯಾಗಿ. ಅದನ್ನು ತೆಗೆದುಬಿಟ್ಟೆ ರಿಪೋರ್ಟ್ ಮಾಡಬೇಕು ಆದಷ್ಟು. ಅದು ಈ ಥರ ಕ್ಲೈಮೇಟ್ ಇರಬೇಕು, ಆವಾಗ ಮಾತ್ರ ನಾವು ರಿಪೋರ್ಟ್ ಮಾಡಬೇಕು ಆ ಥರದ್ದನ್ನು. ಹಾಗೆ ರೇನ್ ಲಿಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ ಅಂತ. ಇನ್ನೂ ಒಂದೆರಡು ಅರಳ್ಕೊಳೋದಿದೆ, ಅದು ಮೋಸ್ಟ್ಲಿ ಈಗ ಬಿಸಿಲು ಬಿದ್ದ ಮೇಲೆ ಅರಳುತ್ತೆ ಅದು. ಇದು ನೋಡಿ, ಇನ್ನೂ ಬಿಸಿಲು ಬಿದ್ದಿಲ್ಲ ಅಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತಾದ ಮೇಲೆ ಪೂರ್ತಿಯಾಗಿ ಅರಳುತ್ತೆ. ಆದರೆ ಏನಂದರೆ ಕಂಟಿನ್ಯೂಯಸ್ ಆಗಿ ಮಳೆ ಇರೋದ್ರಿಂದ ಈ ರೀತಿ ಹೂವಿನ ಒಂದು ಇದ್ರ ಮೇಲೆ ಈ ರೀತಿ ನೀರು ನಿಂತಿರುತ್ತಲ್ಲ, ಬೇಗ ಹೂವು ಹಾಳಾಗ್ಬಿಡುತ್ತೆ. ಇಲ್ಲಿ ಇಟ್ಟಿರೋ ಗಿಡಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಇದು ನಾನು ತೊಗೊಂಬಂದಿರುವಂಥ ಹೊಸ ಗಿಡ ಇದು. ಇದರಲ್ಲಿ ಇನ್ಮೇಲೆ ಮೊಗ್ಗು ಶುರುವಾಗುತ್ತೆ. ಇದರಲ್ಲಿ ನೋಡಬೇಕು ಯಾವ ಕಲರ್ ಬರುತ್ತೆ ಗೊತ್ತಿಲ್ಲ ನನಗೆ. ನಾನು ಗಿಡ ಚೆನ್ನಾಗಿದೆ ಅಂತ ಹೇಳಿ ತೊಗೊಂಡು ಬಂದೆ, ಆದರೆ ಕೆಂಪು ಕಲರ್ ಅಂತೂ ಅಲ್ಲ ಇದು. ಇದರಲ್ಲಿ ನೋಡಿ ಮೊಗ್ಗು ಶುರುವಾಗಿದೆ. ಇಲ್ಲೊಂದು, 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 ಇಲ್ಲಿ, ಇಲ್ಲಿ.
ಇದರಲ್ಲಿ ನೋಡಿ ವೈಟ್ ಕಲರ್ ಶಂಖಪುಷ್ಪ. ಹಾಗೆ ಪೂಜೆಗೆ ಹೂಗಳನ್ನ ಕೂಡ ತಕ್ಕೊಂಡು ಹೋಗ್ತೀನಿ ನಾನು. ನಾನು ದಾಸವಾಳ ಗಿಡಗಳನ್ನು ಒಂದಿಷ್ಟು ಹುಳ ಆಗಿದೆ ಅಂತ ಹೇಳಿ ಕಟ್ ಮಾಡಿದ್ದೆ. ಹಿಂಗಾಗಿ ಅದರಲ್ಲಿ ಹೂಗಳಿಲ್ಲ. ಈಗ ತಾನೇ ಚಿಗುರು ಹೊಡಿತಾ ಇದೆ ಅಲ್ಲ, ಹಾಗಾಗಿ. ಇನ್ಮೇಲೆ ಇದರಲ್ಲಿ ಹೂಗಳು ಶುರು ಆಗುತ್ತೆ ಮೆಲ್ಲಗೆ. ಇದರಲ್ಲಿ ಒಂದಿಷ್ಟು ಮೆಣಸಿನ್ಕಾಯಿ ತೆಗ್ದಿದ್ದೀನಿ, ಇನ್ನೊಂದು ಸ್ವಲ್ಪ ಬಿಟ್ಟಿದ್ದೀನಿ, ಅದರಲ್ಲಿ ಮತ್ತೆ ಆಗಲಿ. ಇದು ನೋಡಿ ಹೂವು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನೋಡಿ, ಇದರಲ್ಲಿ ನಾನು ಮೆಣಸಿನ್ಕಾಯಿ ಗಿಡನ ಹಚ್ಕೊಂಡಿದ್ದೀನಿ. ಹಾಗೆ ದಾಸವಾಳ ಕೂಡ ರೀಪಾಟ್ ಮಾಡಿಕೊಂಡೆ. ಈ ದಾಸವಾಳ ಗಿಡದಲ್ಲಿ ಈ ರೀತಿಯಾಗಿ ಜಾಲಿ ಇತ್ತು, ಅದನ್ನು ತೆಗೆದುಬಿಟ್ಟು ನಾನು ರೀಪಾಟ್ ಮಾಡಿದ್ದೀನಿ. ಏನಂದರೆ ಆ ಥರ ಜಾಲಿ ಇದ್ದರೆ ಗಿಡ ಬೆಳೆಯಲ್ಲ, ಹಾಗಾಗಿ ನೀವು ಆದಷ್ಟು ಚೆಕ್ ಮಾಡಿಬಿಟ್ಟು ನೀವು ಗಿಡಗಳನ್ನು ನೆಡಿ. ಈಗ ನೋಡಿ ಸಂಜೆ 6:30 ಆಗಿದೆ. ನಂದು ಇನ್ನೂ ಒಂದು ಸ್ವಲ್ಪ ಕೆಲಸ ಬಾಕಿ ಉಳ್ಕೊಂಡಿದೆ. ಮಳೆ ಬರೋ ಥರ ವಾತಾವರಣ ಇದೆ, ಅದಕ್ಕೆ ಸ್ವಲ್ಪ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದು ನೋಡಿ ಯೆಲ್ಲೋ ಕಲರ್ ರೇನ್ ಲಿಲ್ಲಿ ಇದು. ಇದನ್ನು ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ವೈಟ್ ಕಲರಲ್ಲಿ ಇತ್ತಲ್ಲ, ಅದನ್ನು ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಸಣ್ಣ ಗಾರ್ಡನರ್. ಹಾಯ್ ಮಾಡಿಸಿರಿ. ಅವಳು ಈ ಮಣ್ಣು ಇಲ್ಲಿ ಹಾಕಿದ್ದೆ ನಾನು. ಈ ಒಂದು ಪಾಟಲ್ಲಿ ಇತ್ತಲ್ಲ, ಇದನ್ನು ಎಲ್ಲ ತೆಗ್ದೆ. ತುಂಬಾ ಕಷ್ಟಪಟ್ಟು ತೆಗ್ದಿದ್ದೀನಿ, ಯಾಕಂದರೆ ಇದು ಗಡ್ಡೆ ಆಗಿರೋದ್ರಿಂದ ನೋಡಿ ಯಾವ ರೀತಿ ಒಡೆದಿದ್ದೀನಿ ಅಂತ ಒಡೆದ್ಬಿಟ್ಟು ತೆಗ್ದಿದ್ದೀನಿ. ನನಗೆ ಯೆಲ್ಲೋ ಕಲರ್ ಸಪ್ರೇಟಾಗಿ ಒಂದೇ ಒಂದು ಪುಟ್ಟಿನಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಆ ಬಲ್ಬ್ಸಿಂದು ಅಷ್ಟು ತೆಗ್ದಿದ್ದೀನಿ. ಈಗ ಇದರಲ್ಲಿ ತುಂಬ್ತಾ ಇದ್ದೆ. ನೋಡಿ ನನ್ನ ಮಗಳು ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾಳೆ ಅಂತ. ಅವಳು ಎಲ್ಲನೂ ತೆಗೆದುಬಿಟ್ಟು ಅದಕ್ಕೆ ಹಾಕ್ತಾ ಇದ್ದಾಳೆ. ಹಾಗೆ ನಾನು ಈ ಮಲ್ಬೆರಿ ಗಿಡನ ಎರಡಿತ್ತು ಅವರು ಕೊಟ್ಟಿದ್ರಲ್ಲಿ, ಎರಡೂ ನಾನು ರಿಪೋರ್ಟ್ ಮಾಡಿದ್ದೀನಿ. ಹಣ್ಣಿನ ಗಿಡಕ್ಕೆ ಈ ದೊಡ್ಡ ಪಾಟ್ಗಳನ್ನು ನಾನು ಇಟ್ಕೊಂಡಿದ್ದೆ, ಅದನ್ನು ಇಟ್ಟಿದ್ದೀನಿ. ಆಮೇಲೆ ಇದು ಚಾರ್ಲಿ ಗಿಡ ಅಂತ ಹೇಳಿದ್ರು. ಈಗ ವಾತಾವರಣ ಸ್ವಲ್ಪ ಚೆನ್ನಾಗಿ ತಣ್ಣಗಿದೆ, ಹಾಗಾಗಿ ನಾನು ಇಲ್ಲೇ ಇದನ್ನು ಈ ರೀತಿಯಾಗಿ ಮಣ್ಣಲ್ಲಿ ಹಾಕಿದ್ದೀನಿ. ಇದು ಬೆಳ್ಕೊಂತು ಅಂದರೆ ನಾನು ಇದನ್ನು ತಗೊಂಡು ಹೋಗಿ ಪಾಟಲ್ಲಿ ಶಿಫ್ಟ್ ಮಾಡ್ತೀನಿ. ಸದ್ಯಕ್ಕೆ ನನ್ನ ಹತ್ರ ಪಾಟ್ ಇರಲಿಲ್ಲ, ಹಾಗಾಗಿ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಇದೊಂದು ಉಳ್ಕೊಂತು, ಇದನ್ನು ಕೂಡ ಎಲ್ಲಾದರೂ ಹಾಕಬೇಕು. ಒಂದು ಗ್ರೋ ಬ್ಯಾಗ್ ಇತ್ತು ನನ್ನ ಹತ್ರ, ಇದು ತುಂಬ ದಿನ ಆಯಿತು ನಾನು ತೊಗೊಂಡು ಯೂಸ್ ಮಾಡಿರಲಿಲ್ಲ, ಹಾಗಾಗಿ ಇದರಲ್ಲೇ ಹಾಕೋಣ ಅಂತ ಇದರಲ್ಲೇ ಮಣ್ಣನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಮಳೆ ಬಂತು ಅಂದರೆ ಎಲ್ಲ ಮಣ್ಣು ವೇಸ್ಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಇಲ್ಲಿ ಇದರಲ್ಲಿ ತುಂಬಿಸ್ಬಿಟ್ಟು ಈ ಬಲ್ಬ್ಸನ್ನು ಇದಕ್ಕೆ ಹಾಕ್ಕೊಂಬಿಡ್ತೀನಿ ನಾನು. ಇವತ್ತು ತುಂಬ ಲೇಟ್ ಆಯಿತು ಕೆಲಸ ಮುಗಿಯೋಕೆ. ಇವತ್ತಿನ ಒಂದು ಕೆಲಸ ಇದು. ಇದಿಷ್ಟು ಮಣ್ಣನ್ನು ತುಂಬಿಟ್ಟು ಕಸ ಗುಡಿಸಿ ಇಡಬೇಕು. ಆಮೇಲೆ ಅದೊಂದು ಇದು ಚೆಂಡುವಿನ ಗಿಡ, ಫ್ರೆಂಚ್ ಮ್ಯಾರಿಗೋಲ್ಡ್ ಅಂತಾರಲ್ಲ ಅದು ಇದು. ಇದನ್ನು ಕೂಡ ನಾನು ಎದಕ್ಕಾದರೂ ಶಿಫ್ಟ್ ಮಾಡ್ಕೋಬೇಕು. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಹೋಗ್ತೀನಿ, ಯಾಕಂದರೆ ಮಳೆ ಶುರುವಾಯಿತು ಅಂದರೆ ಮತ್ತೆ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ, ಹಾಗಾಗಿ ಈಗಲೇ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನು ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಮತ್ತೆ ಏನು ಮಾಡಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you, bye. ಸರಿ, ಬಾಯ್ ಮಾಡು.